ಮನಪಡೆದಾಗಲು ಬರೋಡು ಬಂದ ಬರೋಡೆ ಆಶಿಸ್ವಾರ ಒಂದು ದಿನದ ಕಂಬಳ. ಇದು ಮಿತ್ತ ಶನಿವಾರದಲ್ಲಿ ಮಂಗಳೂರದ ರಾಮಕೃಷ್ಣ ಉತ್ತರ ಕಂಬಳ. ಆಯ್ತಾ ಮಿತ್ತ ಶನಿವಾರದಲ್ಲಿ ಮಿಯಾರದ ಯಾವ ಪಕ್ಷದ ಉತ್ತರ ಕಂಬಳ. ಬನ್ಯಾಡಿ ಗುತ್ತಿಗೆ ಬಿಟ್ಟು ಮೊಹಮ್ಮದ್ ಅವರಾದ್ರೆ ಚೆನ್ನೈ ಮುಡಾರ ಹಂಜಾರು ಮಾರ್ಷಲ್ ಮೆಂಡೋಲ್ ಚೆನ್ನೈಲು ಕೋಟಿಕರ್ ಆ ಪಾರ್ಪರ್ನಾಗಿ ಬರಲು ಆ ಮಂಡೆ ಹಾಕುನಂಚಿನ ಪೊರ್ಲು ನನ್ನ ಪಕ್ಕನಿಗೆ ತೂವರ ತಿಕ್ಕಂದೆ ಇತ್ತೆ ಬರ್ತದೆ ಕಣ್ಣಾರೆ ತೂಪುನಂಚಿನ ಅವಕಾಶ.
So hello guys, welcome back to the new vlog. So ಯಾನು ರಾಹುಲ್ ಪುರ ಒಲ್ಲ ನಮ್ಮ
ನಮ್ಮ ಮುಲು ಬೆದ್ರ
ಬೆದ್ರ ಅಲಂಗಾರ್.
ಬೆದ್ರ ಕಂಬ್ಳ.
ಸೊ ಗೈಸ್, MUDUBIDIRE ಕಂಬಳಾಗ ಬೈದ. ಸೊ ನನ್ನ ನಿಕ್ಲೆಗ್ ಫುಲ್ಲು ನಮ್ಮನ ಇರು ಬಲ್ಪ್ನ ಪೂರ ತೋಪವ್ಯಾನ್. ಸೊ ನಮ್ಮ ಇನ್ನು ಸ್ಪೆಷಲಿ ಬೈದು ನಮ್ಮನ ಇರು ಬಲ್ಪ್ನ ನಿಕ್ಲೆ ತೋಪವರ ಅಂದು. ಸೊ ಪೋಯ್ ಸಲ ತಿಗದಿದ್ದಿ ನಮಗೆ ಬಾರಡಿ ದೆಟ್ಟು, ಬಟ್ ಈ ಸಲ ನಮ್ಮ ಬೇಗನೆ ಬೈದ ಎರು ಬಿಡೋರು ದುಂಬೆ. ಸೊ ಮುಕುಲು ಕಾಂಡೆ ಬತ್ತಿತ್ತಿರ್ಗೆ ಏಳು ಗಂಟೆಗೆ ನಲ್ಲ ಮೂಲೆಯಲ್ಲಿರು ಏಳು ಏಳರೆ ಹನ್ನೆರಡರ. ಸೊ ಇತ್ತೆ ನಮ್ಮ ನೀರು ಬಿಟ್ನ ಟೈಮ್ ಒಂದು ಎರಡು ಎಕಡ್ದ ಟೈಮ್ ಅದ.
ಏಳು ಎರ್ಮಾಡಿಯ. ಹಾ.
ಹ್ಞೂ. ಸೊ ಗೈಸ್, ಇತ್ತೆ ನಮ್ಮನ ಎರು ಬಿಡ್ಪನ ಟೈಮ್ ಒಂದು ಬರ್ತದೆ. ಸೊ ನಿಗ್ಲಿಗೆ ಇತ್ತೆ ನಮ್ಮ ಅಡೆ ಪೋದು ಎರು ಬೇತೆರು ಬಲ್ಪ್ನ ಪ್ಲಸ್ ನಮ್ಮನಿರುತ್ತೆ ಮೇಯ್ನ್ ನಿಕ್ಲೆ ವಿಡಿಯೋ ತೋಪವ. ಸೊ ನಿಕ್ಲೆಗ್ ಇಷ್ಟ ಆವುಂದೆನ್ನು ಅವು. ಸೊ ತುಗ ದೊಡ್ಡ ಮತ್ತೆ ಆಪಣದು ಸದ್ಯಕ್ಕೆ ಇತ್ತೆ ಒಯ್ಕಲ ನಮ್ಮ ಕರೆಕ್ಟ್ ಪೊಯ್ ಪೋಯತ್ತಾ ಪೊಯ್ ಕಾಟಿ.
ಪೊಯ್. ಎಕ್ಸೈಟೆಡ್ ಆತ ದಾದ.
ಎಕ್ಸೈಟ್ಮೆಂಟ್ ಅದ ಮೋಡೆಲ್ಲ ಕುಟ್ಟಿಲ್ಲ ರೆಡಿ ಅದ.
ರೆಡಿ ಇಲ್ಲೇರಿ.
ನಾನೊಂಜಿ ಫಿಫ್ಟೀನ್ ಮಿನಿಟ್ಸ್ ಇಡು ಬಿಡ್ಬೇರದ.
ಬಿಡುವೇರು ಬಿಡುವೇರು.
ಸೊ ಗೈಸ್, ಮೂಡುಬಿದ್ರದ ಕಂಬಳ ಕಾಂಡ ಏಳು ಗಂಟೆ ಬೈದಿರಿ ರಾಹುಲ್ ರತಿಕ್ಲ. ಸದ್ಯ ಗಂಟೆ ತಾಂಡ್ಯ
ಏತ್ ಏಳರೆ ಏಳರೆ.
ಏಳರೆ ಕಾಂಡದ ಏಳರೆ ಸೀದಾ ಬೈಯದ ಏಳರೆ. ಫಸ್ಟ್ ನಂಬರ್ ನಡೀತಿದೆ ನಲ್ಪತ್ತೊಂಜಿ.
ಹಾ, ನಾವು
ಸೊ ಗೈಸ್, ನಲ್ಪತ್ತೊಂಜಿ ನಂಬರ್ ನಮ್ಮ ಎರುಕ್ಲಿಗೆ ಹೋಗಿತ್ತೊಂದು ಬಿಡ್ರ ಸಾಲ್ದದ ಸಾಲ್ದದ ಫಸ್ಟ್ ಸಾಲದ ಅಲ್ಲಿ ನಮ್ಮನ ಎರುಕುಲ್ದ ದನಿಕುಲು.
ನಾವೆಲ್ಲ. ಹಾ, ಸಾರ್ ಸಾರ್ ಫಸ್ಟ್ ಸಾರ್.
ಸೊ ಒಂಜೇರು ಬಿಡ್ತಿರ್ತುಲಿ.
ರಾಮಸ್ವಾಮಿಯರ್ನ ಕೋಲಾರ ಕೃಷ್ಣ ಪೂಜಾರನ ಅಡ್ಡಪಲಾಯದ ಚಾನ್ಸರ್.
ಸೊಲ್ಮೆಲು ನಮ್ಮ ಜಿಲ್ಲೆದ ಪೆರ್ಮೆದ ಸಂಸದರಾದ ಶ್ರೀಯುತ ನಳಿನ್ ಕುಮಾರ್ ಕಟೀಲ್ ನಮ್ಮ ಪಾತೆರ ಪಾತೆರಗ್ ಸೊಲ್ಮೆನು ಸಂದಾಯ್ತ ಮಲ್ತೊಂದುಲ್ಲ.
ಪುತ್ತೂರಿ ಮೋರ್ಲ ಪ್ರಾಪ್ತಿ ಗಿರೀಶ್ ಆಳ್ವರನ ಅಡ್ಡಪಲಾಯದ ಮೋರ್ಲ ಪ್ರಾಪ್ತಿ ಗಿರೀಶ್ ಆಳ್ವರನ ಅಡ್ಡಪಲಾಯದ ಚಾನ್ಸರ್.
MUDUBIDIRE KAMBALA ದೋಣಿ ಕೂಟದ ನಾವೆರ್ದ ಮಲ್ಲ ವಿಭಾಗಗಳು ಆಜಿ ವರ್ಷದ ನಿರಂತರವಾದ ಚಾಂಪಿಯನ್ ಆಫ್ the series ಪ್ರಶಸ್ತಿ, ಕೊಲ್ಲೆ ನಾಲ್ಕು ವರ್ಷ ನಿರಂತರವಾದ ಚಾಂಪಿಯನ್ ಆಫ್ the year ಪ್ರಶಸ್ತಿ ದೋಣಿ ಬೊಕ್ಕ ಕೊಲ್ಲೆ ಕಂಬಳ ಕ್ಷೇತ್ರದ ಪ್ರವೇಶ ಮಾಡ್ತದೆ.
ಹನ್ನೆರಡು ತೊಂಬತ್ತ ಮೂರು.
ಒಂದನೇ ರಜನೆ ಬಹುಮಾನ ಪಡೆದ ಇರು ಬೋಳದ
ಬೆಳ್ಳಿಪ್ಪಾಡಿ ಕೈಪ ಯಶವಂತ್ ಸಂದೇಶ್ ಭಂಡಾರನ ಕನಪಲಾಯ. ಬೆಳ್ಳಿಪ್ಪಾಡಿ ಕೈಪ ಯಶವಂತ್ ಸಂದೇಶ್ ಭಂಡಾರನ ಕನಪಲಾಯ.
ಕಾಪು ವಿಧಾನಸಭಾ ಕ್ಷೇತ್ರದ ಶಾಸಕರು ಶ್ರೀಯುತ ಪುಷ್ಪಾ ಸುರೇಶ್ ಶೆಟ್ಟಿ, ಕಾಪು ಕ್ಷೇತ್ರದ ಕರಿತ ಸುರೇಶ್ ಶೆಟ್ಟಿ ಅಭಿಮಾನದ ಪಾತ್ರದ ಒಟ್ಟಿಗೆ ಸೊಲ್ಮೆನ ಸಂದರ್ಭ ಮಂತೊಂದುಲ್ಲ. ಪ್ರತಿ ವರ್ಷದ ಒಂಜಿ ಸಾಮಾಜಿಕ ಕಳಕಳಿ ಇತ್ತಿನ ಪಾಪದ ಆರೋಗ್ಯದ ನಿಮಿತ್ತವಾದ ಆರ್ಥಿಕ ನಿಧಿ ಸಂಗ್ರಹದ ಒಟ್ಟಿಗೆ ವೇಷಧಾರಣೆ ಮಾಡಿದ್ದು ಸಂಗ್ರಹ
ಬಾರ್ಕೂರು ಶಾಂತಾರಾಮ್ ಶೆಟ್ಟರ್ನ ಕನಪಲಾಯರು.
ಬಾರ್ಕೂರು ಶಾಂತಾರಾಮ್ ಶೆಟ್ಟರ್ ಕನಪಲಾಯರು. ಬಾರ್ಕೂರು ಬಾರ್ಕೂರು ಶಾಂತಾರಾಮ್ ಶೆಟ್ಟರ್ ಕನಪಲಾಯರು. ಓಟಿ ಕಾರ್ಡ್ ಬರಲಿ ಬರ.
ರಾಮಲಕ್ಷ್ಮಣ ಕಂಬಳದ ಅಧ್ಯಕ್ಷರು ಆರ್ನ ನೇತೃತ್ವದ ಕಂಬಳ ಸಂಪನ್ನ ಮಾತ ಕಂಬಳಾಭಿಮಾನಿ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಜೊತೆಯಾದ ಕಂಬಳವನ್ನು ಯಶಸ್ವಿ ಮಾಡಿಕೊಂಡು ಬಂದು ಅಧ್ಯಕ್ಷರು ಕ್ಯಾಪ್ಟನ್ ಬ್ರಿಜೇಶ್ ಚೌಟ
ಅಣ್ಣ ಕನಪುರದಲ್ಲಿ ಏಳು ಬಂದಾಗ
ಆರ್ನ ಪರವಾದ ಅಂಚನೆ ಪ್ರತಿ ವಿಭಾಗದ ನಾಲ್ನಾಲ್ ಬಹುಮಾನ
ಹಾ ಅಂತರ್ಜಾಲ ದಿವಾಕರ್ ತಿರುಮಲ ಶೆಟ್ಟನ ಅಂತರ್ಜಾಲ
ಒಂಜಿ ವ್ಯವಸ್ಥೆ ಉಂಡುಗೆ. ಅಂಚಾದ್ ಅಭಿಮಾನಿಲೆಗ್ ಗಿರೀಶ್
ಅಂತರ್ಜಾಲ ಅಂತರ್ಜಾಲ ದಿವಾಕರ್ ತಿರುಮಲ ಶೆಟ್ಟಿ. ಅಣ್ಣ ಕಲಪುರ ಯಜಮಾನ್ ನಗಲಿ ಇತ್ತ ಒಂಜಿ ಸಿಂಗಲ್ ಸುರುತ ಪಾಸನಿ ಇತ್ತ ಹೊರಗಿಟ್ಕೊಡೆ.
ಪಾತಿಲ ಹೊಸಮನೆ ರವಿರಾಜ್ ಶೆಟ್ಟರ್ನ ಕನಪಲಾಯರು.
ಪಾತಿಲ ಹೊಸಮನೆ ರವಿರಾಜ್ ಶೆಟ್ಟನ ಪಾತಿಲ ಹೊಸಮನೆ ಪಾತಿಲ ಹೊಸಮನೆ ರವಿರಾಜ್ ಶೆಟ್ಟನ ಕನಪಲ. ಕೋಟೆ ಪಡೆದರು ರಿಜ್ವಾನ್ ಬಿಹಾರಲ್ಲ ಬೈಂದೂರು ಕಿರಿಮಂಜೇಶ್ವರ ನಾಗೇಂದ್ರ ಪೂಜಾರಲ್ಲ ವೇಣು ತಿರುಮಲ G Joseph.
She galvanized me, steady like steel, back on my feet, living for the thrill again.
Loving for another day. She satisfied me, gave me what I want, just what we need.
ಅಣ್ಣ ಇರ್ತೂರು ಐವತ್ತೆರಡು
Never too far away.
ಕೊಡಕ್ಕೆ ಇರುವತ್ತೂರು ಐವತ್ತೆರಡು ನಾಲ್ಕು ಪಾಲ್ಪುರ ಬಗ್ಗೆ ಬರತಿ ಕಾಂತರಾಜ ಬಂದಾಗ
Loving for another day. But she asked for it. She asked.
ಹಾ ಬೋಲಾರ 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 ಪೂಜಾರನ ಕನಪನರಿಯಲ್ಲೋ ಬೋಲಾರ ಎಲ್ಲರೂ ಸಂತೋಷ ಪಡೆಯಿನಂಚಿನ ಎರ್ಲು ಬೋರದ ಗುತ್ತು ದೋಣಿ ಬೊಲ್ಲೆ ಕರೆಕ್ಟ್ ಆ ತರಕ್ಕೆ ಬರದುಲ್ಲೆ. ಆ ಎರ್ಲೆನ ಯಜಮಾನರ ಐತ ಇದ್ದುತ್ತೆ ಬರು. ಆ ಎರ್ಲೆಗೆ ತಿಕ್ಕಿನ ಗೌರವ ನಮನಲ ಒಂಜಿ ಪ್ರೀತಿದ ಗೌರವ ಅನ್ನೊಂದು ಕರೆಕ್ಕೆ ಜಪಡದು ಅಗಲಿ ವಿದಾಯದ ಸ್ಪರ್ಧೆ ಆ ಬೊಲ್ಲಾಗಿ ಕೊರದುಲ್ಲೇರು.
ಅಂಚನೆ ಬರಿ ಉದ್ಯಮಿ ಅಂಚನೆ ಸಮಾಜಮುಖಿ ಚಟುವಟಿಕೆ ಕಿರಣ್ ಪ್ರೀತಿಪೂರ್ವಕವಾದ ಸ್ವಾಗತ ಮಾಡ್ತಾರೆ. ಒಂದು ಸಾಲದ ಮಾನದಿಗೆ ಮತ್ತು ಎತ್ಕೊಂಡು ಬರ್ಪಿ ಕೊಡ್ತಿರೋ ವಿನಂತಿಸೋದಿಲ್ಲ. ಅಂಚನೆ ಇಡೀ ಪ್ರಗತಿಪರ ಕೃಷಿಕರಾದ ಉದ್ಯಮಿಲಾದ ಸಮಾಜಮುಖಿ ಚಟುವಟಿಕೆ ಹರಿಪ್ರಸಾದ್ ಶೆಟ್ಟಿ ನಮ್ಮೊಟ್ಟಿಗೆ ಜೊತೆ ಆತಾರೆ.
ತೆಕ್ಕಟ್ಟೆ ಮೇಲ್ಗುಡ್ಡ ಬರೋಣ ಕರೆದಪ್ಪರ ಕಂಬಳದ ಕೂಟೋಡು ಇಲ್ಲದ ಪುದರ್ ಪರವಿನ ಕರಿಕಟ್ಟದ ಬುಲ್ಲಿ ತಜಕೂಟದ ಬುಲ್ಲನ ಪುದರ್ಕೇನ ನಮ್ಮ ಕಂಬಳ ಕ್ಷೇತ್ರದ ನಾಡದ ವಿಭಾಗದ ಮಾತ ಪುದರ್ ಕೂಡ ಆತ ಪುದರ್ನೆ ಎತ್ತು ಕೊರ್ನೆ ಎರು ಕರೆಕ್ಟ್ ಆ ತರಕ್ಕೆ ಬರಂದುಲ್ಲೇರು.
ಅರೆಗಲ ಸ್ವಾಗತ ಮೋಕೆಡ್.
ದೋಣಿ ಬುಲ್ಲೆ ಬರಂದುಲ್ಲೇರೆ.
ನಮ್ಮೊಟ್ಟಿಗೂ ಜೊತೆಗೆ ಬಂದಿದ್ದಾರೆ ಪಕ್ಷಿಕೆರೆ ಚರ್ಚದ ವಂದನೀಯ ಗುರುಕುಲು ಶ್ರೀಯುತ ಮಲ್ವಿನ್ ಮಿರಾಂದ ಮೇರೆ ನಮ್ಮೊಟ್ಟಿಗೂ ಜೊತೆಯಾಗ್ತಾರೆ.
ಬಹುಶಃ ಬೊಲ್ಲಗೆ ಒಂಜಿ ವಿದಾಯ ಕೊರ್ನಂಚಿನ ಪೊರ್ಲುದ ಓಟ ಒಂದು ನಮ್ಮ ನಿರಂತರವಾದ ನೆನಪು ಬಂಚಿನ ಬೊಲ್ಲೆ ಈ ಪೊರ್ತು ನಮ್ಮದಪ್ಪ ಕರೆಕ್ಟ್ ಪಾರ್ ಬರದುಲ್ಲೆ.
ಅರೆಗಲ ಈ ಕಾರ್ಯಕ್ರಮಗಳು ಗೌರವಪೂರ್ವಕವಾದ ಸ್ವಾಗತ ಮಾಡ್ತದಿಲ್ಲ. ವಂದನೀಯ ಪಕ್ಷಿಕೆರೆ ಚರ್ಚದ ಗುರುಕುಲು
ತೆಕ್ಕಟ್ಟ ಮೇಲ್ಗುಡ್ಡ ಮನೆ ತಗಲೆ ಬಲ್ಲದ ಮಲ್ಲ ವಿಭಾಗದ ಕರೆದ ಪರಬರು ಕಂಬಳದ ಬಂಡಕ್ಕ ಕಂಬಳ ಆಧುನಿಕ ಕಂಬಳ ಕೂಟ ಆವರಣವನ್ನು ಕಿರಣ ಪೂರ್ವ ಭಾಸ್ಕರ ಅಭಿವೃದ್ಧಿ ಪೂರ್ವ ಸುಕುಮಾರ ಉಡುಪಿಯಲ್ಲಿ ಕಂಬಳವನ್ನ ಕಂಬಳದ ನಿರಂತರ ಪಾಲ್ಪು ಪಡೆದ ಯೋಗ ಭಾಗ್ಯ ನಿಮಗೆ ಬರದೆ ನಾಲ್ಕು ವರ್ಷ ಕಂಬಳ ಕ್ಷೇತ್ರದ ಮೆಂಚಿನಂಚಿನ ಆ ಯೋಗವನ್ನು ಭಗವಂತನಿಗೆ ಕರಗಿದ್ದಾರೆ. ಬೋಳನ ಗೊತ್ತು ದೋಣಿ ಬೊಲ್ಲ ಒಂದು ನೀರು ನೆಲೆಬಿಡು ನಾವು ಎಲ್ಲಿ ರೂಪಾರ್ನ ಮಲ್ಲ ಊಟದ ಕೊರಪುನಂಚಿನ ಬೊಲ್ಲೆ ಆ ಪಾರ್ಪರ್ನ ಈ ಪೊರ್ಲು ಆ ಮಂಡ ಹಾಕುನಂಚಿನ ಪೊರ್ಲು ನನ್ನ ಪಕ್ಕದ ತೋರ ಸಿಕ್ಕಂದೆ ಇಷ್ಟೆ ಬರ್ತದೆ ಕಣ್ಣಾರೆ ತೂಪುನಂಚಿನ ಅವಕಾಶ. ದೋಣಿ ಬೊಲ್ಲ ಬಲ ದೋಣಿ ಬೊಲ್ಲ ಬಲ ಬೊಲ್ಲ ವಿಶ್ವನಾಥ ದೇವರಿಗೆ ನಿಮಗೆ ಕರ್ತನಾಡು.
ಋತಿಕನ ರಾಯಲ್ ಮೆಕ್ಕೊಂಜಿ ಫೇಮಸ್ ಯಾ ನಿನ್ನ ರಾಯಲ್ ಮೆಕ್ಕೊಂಜಿ ಫೇಮಸ್ ಏನ ಹೈಲೈಟ್ ಮಾರೆ ಅವಿ ಆಯಜಿ ತೆಲ್ಲರ್ದೇನೆ ಪಾಡೊಂದು ತಿರ್ಗೊಂದಿಲ್ಲಿ.
ಯಜಮಾನ್ರೆ, ಚೂರು ಸಣ್ಣದಾಗಲಿಗೆ ಚೂರು ಸಮಸ್ಯೆ ಉಂಡಿಗೆ ಮಲ್ಲೆ ತಗಲಿ ಇಷ್ಟ ಬರೋದು ಬಡ್ಡಿ ಕೊಟ್ಟು ಗಣಪನ ಬಂದಾಗ ಆ ಪೊಟ್ಟಿಗೆ ಬರದೆ ಇತ್ತ ನಿಮಗೆ ಸಾಲದ ತಯಾರಿಸ್ತಾರೆ ಕರೆಂಟ್ ಸರಿ ಬಂದು ಕೂಡ ಮಾಡ್ತಾರೆ. ಬಂಗಾಡಿ ಗಟ್ಟಿ ಬಿಟ್ಟು ಮಹಮ್ಮ ಬಾಣದಿಲ್ಲ ಮುಡಾರಟ್ಟಿಯಲ್ಲಿ ಮಾರ್ಸಲ್ ಮೆಂಡಲ್ ಅದೇ ಚೆನ್ನೈ ಕರೆ ಬಂಗಾಡಿ ಗಟ್ಟಿ ಬಿಟ್ಟು ಮುಕ್ಕೋಟಿ ಕರೆ ಮುಡಾರಟ್ಟಿ. ಯಜಮಾನ್ರೆ, ಇದೇ ಕರೆ ರೀತಿಯಲ್ಲಿ ಜೀವ ಕರೆ ಖಾಲಿ ಜೀವರೇಜಿ ವಿಶೇಷವಾದ ಇನ್ನಿಂತ ಇನ್ನಿತ ಸಭಾ ಮಲ್ಲ ಸಭೆ ಕೊಡಲ ಸಭಾ ದೃಷ್ಟಿದೆ ಗೋಲದ ಗೋನಿಲ್ಲ ಗೋಲ್ನಲ್ಲ ಕರೆಕಿತ ಪುರ ಮೂಲ ಅತ ಹೊರ ಬಲ್ಲ ಬಿಡಿ ಹೆಚ್ಚಿನ ಒತ್ತು ಬತ್ತಿ ಅಡಿಗೆ. ಹಾ ಬಲ್ಲಣ್ಣ ಬಲೆ ಬಲೆ ಬಲೆ.
ಅಂಚೆನೆ ಯುವ ನಾಯಕರು ದೇವಪ್ರಸಾದ್ ಪುನರೂರ್ಲ ನಮ್ಮೊಟ್ಟು ಜೊತೆ ಎಲ್ಲ ಸ್ವಾಗತ ಮಲ್ತೊಂದು ಇತ್ತೆ ನಮ್ಮ ಕಾರ್ಯಕ್ರಮದ ಜೊತೆ ಒಂದಿದ್ದಾರೆ ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಯುವ ಶಾಸಕರು ಶ್ರೀಯುತ ಭರತ್ ಶೆಟ್ರು ಮೆರೆಲ್ಲ ಈ ಕಾರ್ಯಕ್ರಮದ ಪ್ರೀತಿಪೂರ್ವಕವಾದ ಸ್ವಾಗತ.
ಆದಿತ್ಯವಾರ ಒಂದು ದಿನದ ಕಂಬಳ. ಇದು ಮಿತ್ತ ಶನಿವಾರದಲ್ಲಿ ಮಂಗಳೂರದ ರಾಮಕೃಷ್ಣ ಉತ್ತರ ಕಂಬಳ. ಈಗ ಮಿತ್ತ ಶನಿವಾರದಲ್ಲಿ ಮಿಯಾರದ ಯಾವ ಪಕ್ಷದ ಉತ್ತರ ಕಂಬಳ. ಬಂಗಾಡಿ ಗುತ್ತಿಗೆ ಬಿಟ್ಟು ಮೊಹಮ್ಮದ್ ಅನಾಜ್ ಚೆನ್ನೈ ಮುಡಾರ ಅಡ್ಡಾರು ಮಾರ್ಷಲ್ ಮೆಂಡೋಲ್ ಚೆನ್ನೈಲು ಕೋಟಿಕರ್ ಚೆನ್ನೈ ಕರೆಕ್ಟ ಚೆನ್ನೈ ಕರೆಕ್ಟ ಬಂಗಾಡಿ ಗುತ್ತಿಗೆ ಬಿಟ್ಟು ಮೊಹಮ್ಮದ್ ಅನಾಜರ್ನ ಹದಿಮೂರು ಐವತ್ತ ನಾಲ್ಕು.
ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕರು ಡಾಕ್ಟರ್ ವೈ ಭರತ್ ಶೆಟ್ಟಿ ನಮ್ಮೊಟ್ಟಿಗೆ ಜೊತೆ
ಹೆಚ್ಚಾಂಡ್ ರಾಹುಲ್
ಲಾಯ್ಕ್ ಬಂತ ಮಾರ್ರೆ, ಪಾಸ್ ಆದ್ರೆ ಖುಷಿ ಆತು.
ಜಸ್ಟ್ ಅದ ಏತ್ ಒಂದು ಏತ್ ನಿಮಿಷ ಒಂದು ಸೆಕೆಂಡ್
ಹದಿನೈದು ಪಾಯಿಂಟ್ ಮೂರು ಮೂರು ಹದಿನೈದು ಪಾಯಿಂಟ್ ಮೂರು
ಹದಿನೈದು ಪಾಯಿಂಟ್ ಹದಿನೈದು ಮೂವತ್ತಾ?
ಸ್ಲೋ ಮಲ್ದಿಜ್ಜಿ ಲಾಸ್ಟ್.
So finally guys, Kambala ಮಾತ ಮುಗೀತು. ಇಲ್ಲ ಬತ್ತದ ಫ್ರೆಶ್ ಅಪ್ ಅದು ಕುಲ್ದೆ. ಸೊ ಅಂತೆ ಮೋನೆ ಮತ್ತೆ ಎಲರ್ಜಿ ಆದಿತ್ತು, ಅಂಚಂತೆ ಅಲರ್ಜಿದ ಕ್ರೀಮ್ ಪಾಡ್ದಿತ್ತೆ. ಸೊ ಅಂಚನೆ ವಿಡಿಯೋ ಕಂಟಿನ್ಯೂ ಮಲ್ತೊಂದುಲ್ಲೇನೆ. ಸೊ ಓಕೆ, ಕಂಬಳ ಎಡ್ಡೆಡ್ ಆಂಡ್. ಸೊ ನಮ್ಮನ ಎರು ಒಂಜಿ ಟೂ ಟು ತ್ರೀ ಸೆಕೆಂಡ್ ಪಿರ ಪೋಂಡು. ದಾಯೆ ಪಂಡ ಐತ ಎದುರು ತಿಕ್ಕದ್ನ ಎರು ಐಡ್ದು ಮಲ್ಲ ಎರು ಬೊಕ್ಕೊಂತೆ ಪಂಡ ಕಂಬಳ ಒಂತೆ ಎದುರು ಪೋತ್ನ ಎರು. ಸೊ ನೆತ್ತ ಫಸ್ಟ್ ಟೈಮ್, ಒಂದು ಸೆಕೆಂಡ್ ಟೈಮ್ ಕಂಬಳ ನಮ್ಮನ ಎರುಕುಲ್ನ. So two to three seconds just miss and ಆತಿ. ಸೊ ಬರ್ಪುನ ಕಂಬಳಡ್ ಎಡ್ಡೆ ಚಾನ್ಸಸ್ ಉಂಡು ಒಂದು ಸುಮಾರು ಜನ ಪಂಡೇರು, ಸುಮಾರು ಜನ ಅಪ್ರಿಷಿಯೇಟ್ಲ ಮಲ್ತೇರು. ಸೊ ನಮಗಂತೂ ಮಸ್ತ್ ಖುಷಿ ಅಂಡ್ ನಮ್ಮನ ಎರುಕುಲು ಆತ್ ಬಲ್ತ್ ನಾವು ಐಕ್ಲಿಡ್ದು ಡಬಲ್ ಮಲ್ಲ ಎರುಕ್ಲು ಎದುರು ಆತ್ ಲೈಕ್ ಬಲ್ದ. ಸೊ ನಮಗಂತೂ ಮಸ್ತ್ ಖುಷಿ ಅಂಡ್. ಸೊ ಫುಲ್ ಎಂಜಾಯ್ ಮಲ್ತೊಂದು ಪಿರ ಇಲ್ಲಾಗ ಬತ್ತ ನಮ್ಮ. ಐಡ್ದೊಕ ಎರುಕ್ಲೆ ನಾವು ಬುಡ್ದು ಕಟ್ಟದು ಐಡ್ದೊಕ ಇಲ್ಲ ಬತ್ತದಿತ್ತೆ. ಫುಲ್ ಫ್ರೆಶ್ ಅಪ್ ಆದ್ ಪೂರ ನಿಕ್ಲುಂಟು ಪಾತಿರೊಂದುಲ್ಲೆ. ಸೊ ನಿಕ್ಲಿಗ್ಲ ವಿಡಿಯೋ ತೂಯಿನಗ್ಲೆ ವಿಡಿಯೋ ಇಷ್ಟ ಆದಿಪ್ಪು. ಸೊ ನಮ್ಮ ನಾವು ಎರು ಬಲ್ದನ ವಿಡಿಯೋ ಲಾಸ್ಟಿಗೆ ಪಾಡ್ದೆ. ಐಡ್ದು ಬೇತೆ ಎರುಕುಲು ಬಲ್ದನ ಪೂರ ವಿಡಿಯೋಸ್ ನಿಕ್ಲೆ ತೋಪಾದೆ. ಸೊ ನಿಕ್ಲೆ ಇಷ್ಟ ಆದಿಪ್ಪು. ಎರೆಗ್ ಮಾತ ನಮ್ಮನ್ನ ಇನ್ನಿತ್ತ ಈ ಕಂಬಳದೊಂಜಿ ಲಾಗ್ ಇಷ್ಟ ಆತನ ವಿಡಿಯೋ ಒಂಜಿ ಲೈಕ್ ಮಲ್ಪಲೆ. ಅಂಚ ನಿಕುಲು ನಮ್ಮನ ಚಾನಲ್ ಹೊಸದಾದಿತ್ತಂಡ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ. ಇಂಚನ ಎಡೆಡ್ ಇಂಟ್ರೆಸ್ಟಿಂಗ್ ಲಾಗ್ಸ್ ನನ್ನ ಎದುರು ನಿಕ್ಲೆ ಬರ್ಪುಂಡು. ಸೊ ಟ್ರಾವೆಲಿಂಗ್ ಲಾಗ್ಸ್ ಆವಡ್, ಕಂಬಳ ಲಾಗ್ಸ್ ಆವಡ್, ಬೇತೆ ನಿಕ್ಲೆ ಡೈ ಎನ್ನ ಡೈಲಿ ಲೈಫ್ ಲಾಗ್ಸ್ ಆವಡ್ ಪೂರ ಪಾಡೊಂದಿಪ್ಪೆ. ಸೊ ಮಿಸ್ ಮಲ್ಪಂದೆ ಮಾತ ಲಾಗ್ಸ್ ಎಲ್ಲ ತೂಲೆ, ಎಡ್ಡೆ ಸಪೋರ್ಟ್ ಮಲ್ಪಲೆ ಅಂತ ಇನ್ನಿತ್ತ ವಿಡಿಯೋ ಎಂಡ್ ಮಲ್ತೊಂದುಲ್ಲೆ. Thank you so much for watching. Take care and bye.